Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಡಿ ಮಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಬಟ್ ಡಿ ಮಾರ್ಟಲ್ಲಿ ಪಾರ್ಕಿಂಗ್ ಕೂಡ ಪ್ಲೇಸ್ ಇಲ್ದಿರೋ ಅಷ್ಟು ವಿಪರೀತ ಜನ ಇದ್ದಾರೆ. ಇದು ಮದರ್ಸ್ ಡೇ ಸ್ಪೆಷಲ್ ವಿಡಿಯೋ. ದಯವಿಟ್ಟು ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನನಗೆ ಸಿಕ್ಕಾಪಟ್ಟೆ ಹೈ ಫೀವರ್ ಇತ್ತು, ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿ ಡ್ರಿಪ್ ಎಲ್ಲ ಹಾಕ್ಸ್ಕೊಂಬಂದೆ. ನನಗೆ ಸ್ವಲ್ಪ ಸ್ಟಮಕ್ ಕೂಡ ಇನ್ಫೆಕ್ಷನ್ ಆಗಿದೆ. ನಂಗೆ ಸಮ್ಮರ್ ಟೈಮಲ್ಲಿ ಮಾಮೂಲಿ ಈಗ ಆಗ್ತಾ ಇರುತ್ತೆ. ಹಾಗಾಗಿ ಈಗ ಹಾಸ್ಪಿಟಲಲ್ಲೆಲ್ಲ ತೋರಿಸ್ಕೊಂಡು ಬಂದೆ. ಮನೆಗೆ ಸ್ವಲ್ಪ ಇಂಪಾರ್ಟೆಂಟ್ ಗ್ರಾಸರೀಸ್ ತೊಗೋಬೇಕಿತ್ತು, ಹಾಗಾಗಿ ಡಿ ಮಾರ್ಟಲ್ಲಿ ಸ್ವಲ್ಪ ಆಫರ್ ಪ್ರೈಸಲ್ಲಿರೋ ಅಂಥದ್ದನ್ನ ತೊಗೊಳ್ಳೋಣ ಅಂತ ಹೇಳಿ ಬಂದು ಶಾಪಿಂಗ್ ಮಾಡಿ ಮುಗಿಸಿ ಈಗ ಹೊರಗಡೆ ಹೊರಟ್ವಿ. ಬಟ್ ನೈಟ್ ಆಗಿತ್ತು. ನೈಟ್ ಆದರೂ ಕೂಡ ಇಲ್ಲಿನ ಶಾಪಿಂಗ್ ಮಾತ್ರ ಒಂದು ಚೂರು ಕೂಡ ರಶ್ ಅಂದರೆ ಕ್ರೌಡ್ ಕಮ್ಮಿನೇ ಆಗಿರಲಿಲ್ಲ, ತುಂಬ ಜನ ಇದ್ದರು ಅಂತಲೇ ಹೇಳ್ಬೋದು. ಈಗ ಮುಗಿಸ್ಕೊಂಡ್ವಿ. ಫುಲ್ ಕತ್ಲೆ ಆಗಿಬಿಡ್ತು, ನಾನು ಗೆಸ್ ಕೂಡ ಮಾಡಿಲ್ಲ. ನಾವು ಬಂದಿದ್ದೆ ಸಿಕ್ಸ್ ತರ್ಟಿ ಆಗಿತ್ತು. ಬಂದು ಶಾಪಿಂಗ್ ಮುಗಿಸ್ಕೊಂಡು ಹಾಸ್ಪಿಟಲ್ ತೋರಿಸ್ಕೊಂಡು ಶಾಪಿಂಗ್ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟಕ್ಕೆ ಲೇಟಾಗಿ ಹೋಗ್ಬಿಡ್ತು. ಬಂದಿದ್ದ ತಕ್ಷಣವೇ ಈಗ ಹಸ್ಬೆಂಡು ಇನ್ನೇನು ಇಷ್ಟೊತ್ತಲ್ಲ ಅಡುಗೆ ಮಾಡ್ತೀಯಮ್ಮ, ಔಟ್ಸೈಡಿಂದ ಏನಾದ್ರು ತರಿಸ್ಬಿಡು ಅಂತ ಹೇಳಿದ್ರು. ನಾನಿಲ್ಲಿ ಝೊಮ್ಯಾಟೊದಾಗ ಆರ್ಡ್ರ್ ಮಾಡಿ ಅಂಪೈರಿಂದ ಬಿರಿಯಾನಿ ತರಿಸಿದೆ. ಬಿರಿಯಾನಿ ಹಾಗೂ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಇವತ್ತು ಚಿಕನ್ ಫ್ರೈಡ್ ರೈಸ್ ಕೂಡ ಆರ್ಡ್ರ್ ಮಾಡಿದ್ದೀನಿ ಸ್ನೇಹಿತರೆ. ನಾನು ನಮ್ಮನೇಲಿ ಯಾವಾಗಲೂ ಬಿರಿಯಾ ಅಂದರೆ ಅಂಪೈರ್ ಬಿರಿಯಾನಿ ಅಂಪೈರ್ ಬಿರಿಯಾನಿ ತುಂಬ ಇಷ್ಟಪಟ್ಟು ತಿಂತೀವಿ. ಬಟ್ ಈ ಸಲ ನಾನು ಚಿಕನ್ ಫ್ರೈಡ್ ರೈಸ್ ಟ್ರೈ ಮಾಡ್ತೀನಿ ಅಂತಂದೆ. ನನ್ನ ಹಸ್ಬೆಂಡ್ ಓಕೆ ನಿಂಗೆ ಇಷ್ಟ ಆದರೆ ಟ್ರೈ ಮಾಡು ಅಂತಂದರು. ಹಾಗಾಗಿ ಆರ್ಡ್ರ್ ಮಾಡಿದೆ. ಓಕೆ ಓಕೆ ಅನ್ನಿಸ್ತು. ನಾನು ಹಂಡ್ರೆಡ್ಗೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕೊಡ್ತೀನಿ, ಸೆವೆಂಟಿ ಫೈವ್ ಮಾರ್ಕ್ಸ್ ಕೊಡ್ತೀನಿ, ಅಷ್ಟು ಇಷ್ಟ ಆಯಿತು. ಹಾಗೂ ಸಾಂಬಾರು, ಈ ಮೂರು ಬಿರಿಯಾನಿ ತರಿಸಿದೆ, ಲಾರ್ಜ್ ಸೈಜ್ ಬಿರಿಯಾನಿ ತರಿಸಿದೆ. ಹಾಗೂ ಮೊಸರು ಬಜ್ಜಿ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡಿ, ಇದೆಲ್ಲ ಸಾಸಸ್ಸು. ಸಾಸಸ್ ಬಂದು ಇಲ್ಲಿ ನನಗೆ ಫ್ರೈಡ್ ರೈಸ್ಗೆ ಅಂತ ಹೇಳಿ ಕೊಟ್ಟಿದ್ದರು. ಟೇಸ್ಟ್ ಮಾಡಿದೆ, ನನಗೆ ಅಷ್ಟು ಕಂಫರ್ಟಬಲ್ ಫೀಲ್ ಅನಿಸ್ಲಿಲ್ಲ, ನನಗೆ ಬಿರಿಯಾನಿ ಅಷ್ಟು ಇಷ್ಟ ಆಗಲಿಲ್ಲ. ಈಗ ಹೊರಗಡೆ ಕೂಡ ವಿಪರೀತ ಮಳೆ ಬಂದಿತ್ತು. ಮಳೆ ಬಂದು ನಿಂತಿದ್ದಕ್ಕೆ ಏನೋ ಗೊತ್ತಿಲ್ಲ, ವಿಪರೀತ ಅಂದರೆ ವಿಪರೀತ ಈಶುಳಿ ಹುಳ ಬಂದಿತ್ತು ಸ್ನೇಹಿತರೆ. ಇದು ಒಂದು ಲೈಟ್ ಫೋಕಸ್ಗೆ ಇರುತ್ತೆ, ಬರುತ್ತೆ. ಬಟ್ ಇದ್ರ ಬಗ್ಗೆ ತುಂಬಾ ಹೆಲ್ತ್ ಟಿಪ್ಸ್ ಹೇಳ್ತಿರ್ತಾರೆ ಅಜ್ಜಿ. ನನ್ನ ಅಜ್ಜಿ ಹೇಳ್ತಿದ್ರು ಮುಂಚೆ ಆಗಿನ ಕಾಲದಲ್ಲೆಲ್ಲ, ಇವಳು ಒಂದೇ ದಿನ ಹುಟ್ಟಿ ಒಂದೇ ದಿನ ಸಾಯುತ್ತಂತೆ. ಹಾಗಾಗಿ ಇದು ಹುಟ್ಟಿದಾಗ ಇದನ್ನು ಲೈಟ್ ಫೋಕಸ್ಗೆ ಮಾತ್ರ ಇದು ಜಾಸ್ತಿ ಬರುತ್ತೆ. ಆ ಫೋಕಸ್ ಬಂದಾಗ ಹಿಡಿದು ಅದನ್ನು ಒಣಗಿಸಿ ಹುರಿದು ಹುರುಳಿಕಾಳು ಕಡಲೆ ಬೀಜ ಹಾಕಿ ತಿಂದರೆ ಕಣ್ಣಿಗೆ ಒಳ್ಳೆಯದು ಅಂತ ಹೇಳ್ತಿದ್ರು. ಬಟ್ ನಾವು ತಿಂದಿಲ್ಲ, ಬಟ್ ಹೇಳ್ತಾರೆ ಅಷ್ಟೇ ಗೊತ್ತು ನನಗೆ. ಗೈಸ್, ಈಗ ನೋಡಿ ಎಷ್ಟು ಎದ್ದಿತ್ತು ಅಂದರೆ ನನ್ನ ಹಸ್ಬೆಂಡ್ ಕೇಳ್ತಿದ್ದೆ ರೀ, ಎಷ್ಟೊಂದು ಎದ್ಬಿಟ್ಟಿದೆ ಅಲ್ವಾ ಅಂತ ಹೇಳಿ. ನನ್ನ ಹಸ್ಬೆಂಡು ಯಾರು ತಿಂತಾರೆ ಬಿಡಮ್ಮ ಈಗ ಈಗೆಲ್ಲ ಇವನ್ನೆಲ್ಲ ಯಾರು ತಿನ್ನಲ್ಲ ಅಂದರು. ಈಗ ಅಲ್ಲೊಬ್ರು ಇಲ್ಲೊಬ್ರು ತಿಂತಾರೇನೋ, ಬಟ್ ಕಮ್ಮಿ ಆಗಿದೆ ಅಂದ್ಕೊಳ್ತೀನಿ. ಮುಂಚೆ ಎಲ್ಲ ತಿಂತಿದ್ರು ಅಂತೆ ಸ್ನೇಹಿತರು. ಇದು ನನ್ನ ಅಜ್ಜಿ ಅವರ ಅಮ್ಮನ ಕಾಲ ಮನೇಲಿ ತಿಂತಿದ್ರಂತೆ. ನನ್ನ ಅಜ್ಜಿ ಮನೇಲಿ ಯಾವತ್ತೂ ಮಾಡಿಲ್ಲ ಇದನ್ನು. ಹಾಗಾಗಿ ನಾನು ನಿಮಗೆ ಇದನ್ನ ತೋರಿಸ್ದೆ ಅಷ್ಟೇ ಸ್ನೇಹಿತರೆ. ಹಾಗೆ ನಾನು ಒಂದು ಫಂಕ್ಷನ್ ಕೂಡ ಇತ್ತು ಮದರ್ಸ್ ಡೇ ದಿನ, ಹಾಗಾಗಿ ಅದನ್ನು ಕೂಡ ಮುಗಿಸ್ಕೊಂಬರ್ಬೇಕಾದ್ರೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಅಂದರೆ ಜಕ್ಕೂರಲ್ಲಿ ಸ್ನೇಹಿತರೆ, ಜಕ್ಕೂರಲ್ಲಿ ಒಂದು ರೈತರ ಮಾರ್ಕೆಟ್ ಅಂತ ಒಂದಿತ್ತು, ನೋಡೋಣ ಅಂತ ಹೇಳಿ ಹೋದೆ. ನಿಜ ತುಂಬ ಇಷ್ಟ ಆಯಿತು ನನಗೆ. ಇಲ್ಲಿ ರೇಟ್ ಕೂಡ ಅಷ್ಟೇ ರೀಸನಬಲ್ ಪ್ರೈಸಲ್ಲಿ ಮಾ ಸೇಲ್ ಮಾಡ್ತಾಯಿದ್ರು ಎಲ್ಲ ಐಟಮು ಕೂಡ. ಹಾಗಾಗಿ ಮಾರ್ಕೆಟ್ನ ನನಗೆ ಗೊತ್ತಿಲ್ಲ ಸಿಟಿಯಲ್ಲಿ ಯಾವ ರೀತಿ ಇರುತ್ತೆ ಏನು ಅಂತ ಹೇಳಿ ನೋಡೋಣ ಅಂತ ಹೇಳಿ ಸುಮ್ಮನೆ ಮಾರ್ಕೆಟ್ಗೆ ಹೋಗಿ ಎಲ್ಲ ನೋಡಿದೆ. ನಿಜ ತರಕಾರಿ ಫ್ರೆಶ್ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬ ವೆರೈಟೀಸ್ ಆಫ್ ತರಕಾರಿಗಳು ಕೂಡ ಇತ್ತು.
ಈಗ ಎಲ್ಲ ಶಾಪಿಂಗ್ ಮುಗಿಸಿ ನಾನು ಈಗ ಮನೆಗೆ ಬಂದಿದ್ದ ತಕ್ಷಣ ನನ್ನ ಮಕ್ಕಳು ನನಗೆ ಜ್ವರ ಸ್ವಲ್ಪ ಫೀವರ್ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ರೆಸ್ಟ್ ಮಾಡಬೇಕು ಅಂದರೂ ಕೂಡ ಬಿಡಲಿಲ್ಲ. ಮಮ್ಮ ನಿಮಗೋಸ್ಕರ ಒಂದು ಸ್ಪೆಷಲ್ ಸರ್ಪ್ರೈಸ್ನ ರೆಡಿ ಮಾಡಿದ್ದೀನಿ ಬನ್ನಿ ಅಂತ ಹೇಳಿದ್ರು. ನನಗೆ ಜ್ವರ ಇದ್ದಿದ್ದರಿಂದ ನಾನು ಮಲಗಿಬಿಡಬೇಕು ಅನಿಸ್ತಿತ್ತು. ಬಟ್ ನನ್ನ ಮಕ್ಕಳು ಫೋರ್ಸ್ಗೆ ಸುಮ್ಮನೆ ಸ್ವಲ್ಪ ರೆಡಿಯಾಗಿ ಮಮ್ಮಿ ರೆಡಿಯಾಗಿ ಮಮ್ಮಿ ಅಂದರು. ಓಕೆ ಅಂದ್ಬಿಟ್ಟು ಸ್ವಲ್ಪ ರೆಡಿಯಾದೆ ಸ್ನೇಹಿತರೆ. ಬಟ್ ಇದು ಕತ್ಲೆ ಏನು ನೋಡ್ತಿದ್ದೀರಲ್ಲ, ಈ ಕತ್ಲಲ್ಲಿ ನನ್ನ ಮಗ ನನ್ನ ಕಣ್ಣು ಮುಚ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾನೆ. ಎಲ್ಲಿಗೆ ಎಲ್ಲಿಗೆ ಅಂತ ಹೇಳಿದ್ರು ಕೇಳಲಿಲ್ಲ ನನ್ನ ಮಗ. ಬನ್ನಿ ಅಂತ ಹೇಳಿ ಕರ್ಕೊಂಡೋದ. ಈಗ ಕರ್ಕೊಂಡೋಗಿ ಅವ್ನು ನನಗೆ ಸರ್ಪ್ರೈಸ್ ಕೊಡ್ತಿದ್ದಾನೆ. ಬನ್ನಿ ಯಾವ ರೀತಿ ಇದೆ ಏನು ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಈ ರೀತಿ ಅರೇಂಜ್ಮೆಂಟ್ ಮಾಡಿದ್ದಾನೆ. ಇದು ಚಿಕ್ಕ ಮಗ ಮಾಡಿರೋದಂತೆ. ಅಂದರೆ ಹಾರ್ಟ್ ಶೇಪ್ ಮಾಡಿ ಹಾರ್ಟ್ ಶೇಪ್ಗೆ ಒಂದು ಕ್ಯಾಂಡಲ್ ಅಂಟಿಸಿಟ್ಟಿದ್ದ. ಅದು ತುಂಬ ಖುಷಿ ಅನಿಸ್ತು. ಇದು ದೊಡ್ಡ ಮಗ ಅರೇಂಜ್ ಮಾಡಿದ್ದಿದ್ದು ಸ್ನೇಹಿತರೆ. ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ನನ್ನ ಕಣ್ಣಿಗೆ ಮುಚ್ಚಿಬಿಟ್ಟಿದ್ದಾನೆ ಫುಲ್ಲು, ನಂಗೆ ನೋಡ್ಲಿಕ್ಕೆ ಕೂಡ ಬಿಟ್ಟಿಲ್ಲ. ಫುಲ್ ನನಗೆ ಖುಷಿಯಾಗೋಗ್ಬಿಡ್ತು ನನ್ನ ಮಗ ಸರ್ಪ್ರೈಸ್ ಮಮ್ಮ ಅಂತಂದಿದ್ದ ತಕ್ಷಣವೇ. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಗೈಸ್ ನಾನು ನಿಜ. ತುಂಬ ಖುಷಿ ಆಯಿತು ನನ್ನ ಮಕ್ಕಳು ನನಗೆ ಸರ್ಪ್ರೈಸ್ ಕೊಟ್ಟಿದ್ದು. ಅದನ್ನ ನೋಡ್ತಿದ್ದೆ ನಾನು ಯಾವ ರೀತಿ ಕೇಕ್ ಸೆಲೆಕ್ಟ್ ಮಾಡಿದ್ದಾರೆ ಏನು ಅಂತ ಹೇಳಿ. ಹಾಗಾಗಿ ತುಂಬ ಖುಷಿ ಆಯಿತು ನನಗೆ. ಹೇಳ್ತಿದ್ದೆ ನಮ್ಮಮ್ಮ ಕೇಕ್ ಕಟ್ ಮಾಡಿ ಅಂಟಿಸಿ ಅಂತ ಹೇಳಿ. ನಾನು ಹೇಳಿದೆ ಅಮ್ಮ ಅಂದರೆ ನನ್ನಮ್ಮ ನನ್ನ ಅತ್ತೆ ಇಬ್ಬರು ಇದ್ದರು, ಹಾಗಾಗಿ ಅವ್ರನ್ನೂ ಕೂಡ ಇನ್ವೈಟ್ ಮಾಡು ಆಮೇಲೆ ಅಂಟಿಸೋಣ ಅಂತ ಹೇಳಿದೆ. ಇದು ನನ್ನ ಚಿಕ್ಕ ಮಗ ನೋಡಿ ಇಷ್ಟು ಚೆನ್ನಾಗಿ ರೋಸ್ ಪೆಟಲ್ಸ್ ಎಲ್ಲ ಹಾಕಿಬಿಟ್ಟು ಈ ರೀತಿ ಹಾರ್ಟ್ ಶೇಪ್ ಮಾಡಿಟ್ಟಿದ್ದ. ಮಮ್ಮ ನನ್ನ ಕಡೆಯಿಂದ ಇದು ಸ್ಮಾಲ್ ಗಿಫ್ಟ್ ನಿಮಗೆ ಅಂತ ಹೇಳ್ದೆ. ತುಂಬ ಖುಷಿ ಆಯಿತು ಸ್ನೇಹಿತರೆ. ಮಕ್ಕಳ ಕ್ರಿಯೇಟಿವಿಟಿಯಿಂದ ಏನು ಮಾಡಿದ್ರು ಕೂಡ ಹ್ಯಾಪಿ ಅನಿಸುತ್ತಲ್ವ. ಹಾಗಾಗಿ ಇದು ಅವನ ಅವನ ಟ್ಯಾಲೆಂಟು, ಅವನ ಖುಷಿಗೆ ಅವ್ನು ಏನು ಮಾಡಿದ್ನ ಅದು ಖುಷಿ ಅನಿಸ್ತು. ಈಗ ನಾನು ನನ್ನ ಅತ್ತೆ ನನ್ನಮ್ಮ ಅಂದರೆ ನನ್ನಿಬ್ಬರು ಅಮ್ಮಂದಿರ ಜೊತೇಲಿ ನಾನು ಮದರ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀನಿ ಸ್ನೇಹಿತರೆ. ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ನೋಡಿ. ಮದರ್ಸ್ ಡೇ ತುಂಬ ಹ್ಯಾಪಿ ಅನ್ನಿಸ್ತು ನನಗೆ ಈ ಸಲ. ನಮ್ಮಮ್ಮ ನನ್ನ ಅತ್ತೆ ಇಬ್ಬರು ಕೂಡ ನನ್ನ ಜೊತೆಯಲ್ಲೇ ಇದ್ದಿದ್ದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಕೈಯಲ್ಲಿ ಎದ್ದು ಬರೋದಕ್ಕೂ ಕಷ್ಟ ಆಗ್ತಿತ್ತು, ಅಂಥದ್ದು ಬಂದು ಅವ್ರ ಜೊತೇಲಿ ಸೆಲೆಬ್ರೇಟ್ ಮಾಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಪಾಪ ಅಮ್ಮ ಎಲ್ಲ ಎಲ್ಲ ಮಲ್ಕೊ ಹೋಗಿ ಪರವಾಗಿಲ್ಲ ಅಂದರು. ಬಟ್ ಇಲ್ಲ ಕ ಬನ್ನಿ ಮಮ್ಮಿ ಬನ್ನಿ ಮಮ್ಮಿ ಅಂತ ಹೇಳಿ ನನ್ನ ಮಗ ಫೋರ್ಸ್ ಮಾಡಿದ್ದಕ್ಕೆ ಬಂದೆ. ಬಂದರೆ ಅಮ್ಮ ಪಾಪ ಬೆಳಗ್ಗೆಯಿಂದ ಸಾಕಾಗಿದ್ದರು. ಮನೆಯಲ್ಲಿ ನಾನು ಮಲಗಿದ್ದಿದ್ದ ಕಾರಣ ಅಮ್ಮನೇ ಸ್ವಲ್ಪ ಜಾಸ್ತಿ ಕೆಲಸ ಮಾಡಿ ಸಾಕಾಗಿದ್ದರು. ಇಲ್ಲಿ ನೋಡಿ ನಮ್ಮಮ್ಮಗೆ ಹ್ಯಾಪಿ ಮದರ್ಸ್ ಡೇ ಹೇಳಿ ಕೇಕ್ ಕೊಡ್ತಿದ್ದೀನಿ. ನಾನು ಅತ್ತೆಗೆ ಸ್ವಲ್ಪ ತಿನ್ನೋದಕ್ಕೆ ಕಷ್ಟ ಆಗ್ತೈತಿ ಸ್ನೇಹಿತರೆ, ಹಾಗಾಗಿ ಅವ್ರಿಗೆ ಸುಮ್ಮನೆ ಲೈಟಾಗಿ ಇಟ್ಟುಬಿಟ್ಟೆ, ಅವರು ಬಾಯಿ ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ ನನ್ನ ಮಗ, ನನ್ನ ಅಮ್ಮ, ನಾನು, ನಮ್ಮಮ್ಮ, ನಮ್ಮಮ್ಮ, ಅತ್ತೆ. ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತು. ನನಗೆ ಹುಷಾರಿಲ್ದಿದ್ದರೂ ಕೂಡ ನನ್ನ ಮಕ್ಕಳು ಇಷ್ಟು ಸರ್ಪ್ರೈಸ್ ರೆಡಿ ಮಾಡಿದ್ದು ನಂಗೆ ಹ್ಯಾಪಿ ಅನ್ನಿಸ್ತು. ಹಾಗೂ ಬರ್ಡೇಗೆ ನನಗೋಸ್ಕರ ಒಂದು ಸ್ಪೆಷಲ್ ಗಿಫ್ಟ್ ಕೂಡ ತಂದಿದ್ದರು ಮಕ್ಕಳು. ಮಮ್ಮ ನಿಮಗೋಸ್ಕರ ಒಂದು ಗಿಫ್ಟ್ ತಂದಿದ್ದೀನಿ ಗಿಫ್ಟ್ ತಂದಿದ್ದೀನಿ ಅಂತ ಹೇಳ್ತಾಯಿದ್ರು. ಓಕೆ ಕೊಡಪ್ಪ ನೋಡೋಣ ಅನ್ಕ ಅಂತ ಅಂದೆ. ನಿಜ ಸ್ನೇಹಿತರೆ, ಅವ್ರು ಏನು ಗಿಫ್ಟ್ ಕೊಟ್ಟಿದ್ರು ಅಂತ ನನಗಂತೂ ಖಂಡಿತ ಗೊತ್ತಿರಲಿಲ್ಲ.
ಸಿಕ್ಕಾಪಟ್ಟೆ ಖುಷಿ ಪಟ್ಟೆ ನಾನು ಗಿಫ್ಟ್ ನೋಡಿ. ಬನ್ನಿ ಏನು ಗಿಫ್ಟ್ ತಂದಿದ್ದಾರೆ ನನ್ನ ಮಕ್ಕಳು ನನಗೋಸ್ಕರ ಅಂತ ಹೇಳಿ ನೋಡೋಣ. ಅವ್ರ ಮೂವರು ಸೇರಿ ನಮ್ಮ ಮೂವರಿಗೆ ಗಿಫ್ಟ್ ಹಾಕ್ಕೊಟ್ರು. ಒಂದು ನನ್ನ ಅಣ್ಣನ ಮಗಳು ಶಾನ್ವಿ ಸ್ನೇಹಿತರೆ, ಮಗು ಹೆಣ್ಮಗು ಇರೋದು ನಮ್ಮ ಶಾನ್ವಿ. ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ ಏನು ಗಿಫ್ಟು ಅಂತ ಹೇಳಿ ನೋಡೋಣ ಅಂತ. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇತ್ತು ನನಗೆ, ಏನು ಸೆಲೆಕ್ಟ್ ಮಾಡಿರ್ಬೋದು ಇವರು ಬ ನನ್ನ ಮದರ್ಸ್ ಡೇ ಗಿಫ್ಟಾಗಿ ಅಂತ ಹೇಳಿ. ಬಟ್ ನಿಜ ಓಪನ್ ಮಾಡಿದ ತಕ್ಷಣವೇ ಬಾಕ್ಸ್ ನೋಡಿ ನನಗೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಯಿತು. ಯಾಕೆ ಅಂತಲೂ ಹೇಳ್ತೀನಿ ನೋಡಿ. ವಾಟರ್ ಬಾಟ್ಲಿತ್ತು, ನಮ್ಮ ಮನೇಲಿ ಬೇಜಾನ್ ವಾಟರ್ ಬಾಟಲ್ಸ್ ಇತ್ತು. ಇದೇನು ವಾಟರ್ ಬಾಟಲ್ ತಂದಿದ್ದಾರೆ ಅಂತ ಬೇಜಾರಾಯಿತು. ಬಟ್ ಮಮ್ಮ ಒಳಗಡೆ ಓಪನ್ ಮಾಡಿ ಅಂತಂದರು. ನಿಜ ನೋಡಿ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿ. ಒಳಗಡೆ ನಾನು ಬಾಟಲ್ ಅಂದ್ಕೊಂಡೆ, ಬಟ್ ಅದು ಬಾಟಲ್ ಆಗಿರಲಿಲ್ಲ. ಒಂದು ಅಮ್ಮ ಮಗಳ ಒಂದು ಇಮೇಜ್ ಇತ್ತು, ಅಂದರೆ ಒಂದು ಗೊಂಬೆ ಇತ್ತು. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಅದು ಅಮ್ಮ ಮಗಳಿದ್ದಿದ್ದರಿಂದ ನನಗೆ ಇನ್ನೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದ, ನನ್ನ ದೊಡ್ಡ ಮಗಂದೇ ಆಯ್ಕೆ ಅಂತೆ ಹೇಳ್ತಿದ್ರ, ನಾನೇ ಸೆಲೆಕ್ಟ್ ಮಾಡಿ ತೊಗೊಂಬಂದೆ ಮಮ್ಮ ನಿಮಗೋಸ್ಕರ ಅಂತ ಹೇಳಿ. ನಿಜ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಹೇಳ್ತಿದ್ದಾನೆ ನೋಡಿ, ನಾನೇ ಸೆಲೆಕ್ಟ್ ಮಾಡಿದ್ದು ಇಷ್ಟ ಆಯಿತಾ ಅಂತ ಹೇಳಿ. ನಿಜ ತುಂಬ ಖುಷಿ ಆಯಿತು, ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಒಂದು ತಾಯಿ ತನ್ನ ಮಗುನ ಯಾವ ರೀತಿ ಜೋಪಾನ ಮಾಡ್ತಿದ್ದಾರೆ ಅಂತ ಹೇಳಿ. ನನ್ನ ವಿಷಯದಲ್ಲಿ ನನ್ನಮ್ಮ ನನ್ನ ಅತ್ತೆ ಕೂಡ ನನ್ನ ಇದೇ ರೀತಿ ಜೋಪಾನ ಮಾಡಿದ್ದಾರೆ ಸ್ನೇಹಿತರೆ. ಅಮ್ಮ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಅಷ್ಟೇ ಮಗಳನ್ನ ಮಗಳನ್ನ ಅಮ್ಮ ಮಗಳನ್ನ ತೊಗೊಂಬಂದು ಇಲ್ಲಿ ಬಿಟ್ಟಾಗ ಸೊಸೆನ ಮಗಳ ರೀತಿಯಲ್ಲಿ ಅತ್ತೆ ಕೂಡ ನೋಡಿಕೊಂಡ್ರು. ಇಬ್ಬರಿಗೂ ಕೂಡ ಹ್ಯಾಪಿ ಮದರ್ಸ್ ಡೇ ಅಮ್ಮ. ತುಂಬ ಚೆನ್ನಾಗಿ ಪ್ರೀತಿಯಿಂದ ನನ್ನ ನೋಡ್ಕೊಂಡಿದ್ದೀರ ಇಬ್ಬರೂ ಕೂಡ. ಇಬ್ಬರ ಋಣ ಕೂಡ ನನ್ನ ಜೀವನದಲ್ಲಿ ಪ್ರತಿ ಕ್ಷಣ ಪ್ರತಿದಿನ ಇದ್ದೇ ಇರುತ್ತೆ. ನನ್ನ ಕೈಯಲ್ಲಿ ಆದಷ್ಟು ಸೇವೆ ನಾನು ನಿಮಗೆ ಮಾಡಿ ನನ್ನ ನೀವು ಮಾಡಿ ನಿಮ್ಮ ಒಂದು ಋಣ ತೀರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ತಾಯಿ ಋಣ ಯಾವತ್ತೂ ತೀರ್ಸೋದಕ್ಕಾಗೋದೇ ಇಲ್ಲ. ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ ಕೂಡ ಚಿರಋಣಿಯಾಗಿರ್ತೀನಿ. ನನಗೆ ಕೇಕ್ ತಿನ್ನಿಸ್ದೇ ಹೋಗ್ಬಿಟ್ರು. ಲಾಸ್ಟ್ ಗಿಫ್ಟೆಲ್ಲ ಕೊಟ್ಟಾದಮೇಲೆ ಬತ್ನೆ ಬಂದು ನಮ್ಮಿಬ್ಬರು ಮಕ್ಕಳು ಕೂಡ ಕೇಕ್ ತಿನ್ನಿಸಿದ್ರು ನನಗೆ. ಬಟ್ ನಮ್ಮ ಅತ್ತೆಗೆ ತಿನ್ನಿಸ್ಲಿಲ್ಲ, ಏಕೆಂದರೆ ಅವ್ರಿಗೆ ಪಾಪ ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಅವ್ರಿಗೆ ಅವ್ರ ಕೈಯಲ್ಲೇ ಕೊಟ್ಟರೆ ಅವ್ರು ಆರಾಮ್ಸೆ ತಿಂತಾರೆ. ಹಾಗಾಗಿ ಅವ್ರ ಕೈಯಲ್ಲಿ ಎಷ್ಟು ಸಾಧ್ಯ ಆಯಿತೋ ಅಷ್ಟು ಟ್ರೈ ಮಾಡಿದ್ರು. ಇಲ್ಲಿ ನೋಡಿ ನಮ್ಮ ಶಾನು, ಅಂದರೆ ಸಾನ್ ಶಾನ್ವಿ ಅಂತ ಹೇಳಿ ನನ್ನ ಅಣ್ಣನ ಮಗಳು ಸ್ನೇಹಿತರೆ. ಅವಳು ಕೂಡ ಸಮ್ಮರ್ ಹಾಲಿಡೇಸ್ಗೆ ಇಲ್ಲೇ ಇದ್ದಾಳೆ. ಅವಳಿಗೂ ಕೂಡ ಅಷ್ಟೇ ನಾನು ಅಂದರೆ ಅಷ್ಟೇ ಇಷ್ಟ. ನಮ್ಮ ಲಡ್ಡು ಎಷ್ಟು ಇಷ್ಟಪಡ್ತಾಳೋ ಶಾನುಗೂ ನಮಗೂ ಅಷ್ಟು ಅಟ್ಯಾಚ್ಮೆಂಟ್ ಇರಲಿಲ್ಲ ಸ್ನೇಹಿತರೆ. ಬಟ್ ಈಗ ನಮ್ಮ ಶಾನು ಕೂಡ ನನ್ನ ಅಷ್ಟೇ ಇಷ್ಟಪಡ್ತಾಳೆ, ನನಗೂ ಕೂಡ ನಮ್ಮ ಶಾನು ಅಷ್ಟೇ ಇಷ್ಟ ಆದ್ಲು ಕೂಡ. ಲವ್ you ಮಗಳೇ ಅಂತ ಹೇಳಿದೆ. ಅವಳು ನನಗೆ ತಿನ್ನಿಸ್ಬಿಟ್ಟು ಅವ್ರ ಅಮ್ಮಮ್ಮಂಗೆ ಕೂಡ ತಿನ್ನಿಸ್ತಿದ್ದಾಳೆ ಸ್ನೇಹಿತರೆ. ಅವಳು ನಮಗೆ ತಿನ್ನಿಸ್ಬೇಕಾದ್ರೆ ಅವಳು ಹೇಳ್ತಿದ್ಲು, ಮ ಅತ್ತೆ ಅಮ್ಮ ನಮ್ಮ ಮಮ್ಮಿಗೆ ಫೋನ್ ಮಾಡಿಕೊಡು ಅತ್ತೆ, ನಾನು ಹ್ಯಾಪಿ ಮದರ್ಸ್ ಡೇ ಹೇಳಬೇಕು ಅಂತ. ತುಂಬ ಖುಷಿ ಅನಿಸ್ತು ನನಗೆ.
ನೋಡಿ ಯಾವ ರೀತಿ ಹರಿತಿದೆ ಅಂತ ಹೇಳಿ ಕಾಣ್ತಿದೆ ಅನ್ಕೊಳ್ತೀನಿ. ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಸ್ವಲ್ಪ ದೊಡ್ಡ ಮೋರಿನೇ ಮನೆ ಹತ್ರ ಇರೋದು. ಯಾವ ರೀತಿ ನೀರು ಹೋಗ್ತಿದೆ ಅಂತ ಹೇಳಿ ಕಾಣಿಸ್ತಿದೆ ಅನ್ಕೊಳ್ತೀನಿ. ತುಂಬಾನೇ ತುಂಬಾನೇ ಜೋರ್ ಮಳೆ ಬಿದ್ದಿದೆ ಸ್ನೇಹಿತರೆ. ಬಂದಿರೋ ರೇ ರಬ್ಸಕ್ಕೆ ಈ ದೊಡ್ಡ ಮೋರಿಯಲ್ಲೇ ತುಂಬಾ ಹೋಗ್ತಿದೆ. ಅಲ್ಲಿ ನೋಡಿ ಪೈಪ್ ಎಷ್ಟು ದಪ್ಪ ಇದೆ, ಆ ದಪ್ಪದ ಪೈಪ್ ತುಂಬಾ ಫುಲ್ ನೀರು ಕೊಚ್ಕೊಂಡು ಹೋಗ್ತಿದ್ದಾವೆ. ಫುಲ್ ಭಯಂಕರವಾಗಿ ಬಿದ್ದಿದ್ದು ಬಿತ್ತು ಮಳೆ ಅಂತೂ.
ಕಾಣ್ತಿದೆ ಅನ್ಕೊಳ್ತೀನಿ. ಆ ಪೈಪ್ ಫುಲ್ ಹೋಗ್ತಿದೆ, ಅಷ್ಟು ದೊಡ್ಡ ಪೈಪಲ್ಲಿ ನೀರು.
ಮದರ್ಸ್ ಡೇ ಸ್ಪೆಷಲ್ ಕೆಲವಷ್ಟು ಫೋಟೋಸ್ನ ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ, ನೋಡಿ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಪ್ರೀತಿ, ಸಪೋರ್ಟ್, ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಓಕೆ ಸ್ನೇಹಿತರೆ, ಎಲ್ಲರಿಗೂ ಕೂಡ thank you so much, bye.